ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ಸರ್ಕಾರವೇನೋ ಜಾತಿಗಳ ಹೆಸರಲ್ಲಿ ಆಯಾ ಜಾತಿಗೆ ಸಂಬಂಧಪಟ್ಟ ಮಹನೀಯರ ಜಯಂತಿಯನ್ನು ಆಚರಿಸುವಂತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೋಲಾರ ಇವರಿಗೆ ಒಂದು ಆದೇಶನ ಹೊರಡಿಸಿದೆ. ಅದರಂತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಜಯಂತಿಗಳನ್ನು ಆಚರಣೆ ಮಾಡ್ತಾ ಬಂದಿದೆ. ಆದರೆ ಇವತ್ತು ಅತಿ ಕಡಿಮೆ ಸಮುದಾಯ ಜನಸಂಖ್ಯೆ ಇರುವ ಉಪ್ಪಾರ ಸಮುದಾಯದ ಮಹಾನ್ ಗುರುಗಳಾದ ಶ್ರೀ ಭಗೀರಥ ಜಯಂತಿಯನ್ನು ಆಚರಣೆ ಮಾಡುವಂತೆ ಆಚರಣೆ ಮಾಡುವುದಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ಧರಿಸಿದೆ. ಆದರೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ ಜೊತೆಗೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ಈ ಜಯಂತಿ ಕಳೆಗುಂದಿದೆ ಅಂತ ಹೇಳ್ಬೋದು. ಈ ಒಂದಷ್ಟು ವಿಚಾರವಾಗಿ ನಾನು ಗಮನಿಸಿದಾಗ ಗಮನಿಸ್ಬೋದು, ಕೋಲಾರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಭಗೀರಥ ಜಯಂತಿ
ಎಲ್ಲರಿಗೂ ನಮಸ್ಕಾರ. ವೇದಿಕೆ ವೇದಿಕೆ ಮೇಲೆ ಇರುವಂತಹ ಎಲ್ಲ ಮುಖಂಡರಿಗೆ ಹಾಗೂ ನಮ್ಮ Kannada and culture A D Vijayalakshmi ಅವರಿಗೆ ಹಾಗೂ ಈ ಜಯಂತಿ ಆಚರಿಸೋದಕ್ಕೆ ಬಂದಿರುವಂತ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರ.
ಸಮುದಾಯದ ಜನರಿಲ್ಲದೆ ಖಾಲಿ ಹೊಡಿತಾ ಇದೆ. ನೋಡ್ಬೋದಿಲ್ಲೇ ಸುಮಾರು ಐವತ್ತಕ್ಕೂ ಐವತ್ತಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವಂಥ ಜನಸಂಖ್ಯೆ ಸೇರಿದ್ದಾರೆ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಶ್ರೀ ಭಗೀರಥ ಜಯಂತಿಯನ್ನ ಈ ದಿನ ಆಚರಿಸ್ತಾ ಇದ್ದೀವಿ.
ಇದು ಒಂದು ಜಯಂತಿ ಆಚರಣೆ.
ಹಾಗಾಗಿ ನಮ್ಮೆಲ್ಲರ ವತಿಯಿಂದ, ಜಿಲ್ಲಾಡಳಿತದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಜಯಂತಿಯ ಶುಭಾಶಯಗಳನ್ನ ಕೋರ್ತೀವಿ.
ಇಲ್ಲಿ ತಹಶೀಲ್ದಾರ್ ಅವರು ಬಿಟ್ಟರೆ, ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರು ಬಿಟ್ಟರೆ ಇನ್ಯಾರೂ ಅಧಿಕಾರ ವರ್ಗ ಇಲ್ಲ.
ಎಲ್ರಿಗೂ ಒಳ್ಳೇದಾಗಲಿ.
ಧನ್ಯವಾದಗಳು ಮೇಡಮ್. ಈಗ ತಮ್ಮ ಜನಾಂಗದ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥದ್ದು ಹಾಗೂ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ವಿದ್ಯಾರ್ಥಿಗಳು ಬರಬೇಕು. ಪಲ್ಲವಿ ಎಸ್ ಎಲ್ ಸಿಯಲ್ಲಿ eighty seven percent, Mallikarjun A R P U C fifty eight percent, Supriya A B S L ಸಿಯಲ್ಲಿ eighty eighty five percent, Sahana C P U C ninety percent, Vidyashree P U ಸಿಯಲ್ಲಿ ninety one percent, Suchitra S ಅರವತ್ತು ಪರ್ಸೆಂಟ್, ಪ್ರಜ್ವಲ್ ಎಸ್ ಎಂಬತ್ತೊಂಬತ್ತು ಪರ್ಸೆಂಟ್, ಚರಣ್ ತೇಜಸ್ ಎಸ್ ಎಲ್ ಸಿಯಲ್ಲಿ ಎಂಬತ್ನಾಲ್ಕು ಪರ್ಸೆಂಟ್. ಈ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ಇಲಾಖಾ ವತಿಯಿಂದ ಸನ್ಮಾನವನ್ನ ಕೊಡ್ತಾ ಇದ್ದೀವಿ.
ನೋಡಿ, ಭಗೀರಥ ಜಯಂತಿಯಲ್ಲಿ ಸೇರಿದ್ದಂಥ ಭಗೀರಥ ಜಯಂತಿಗೆ ಸೇರಿದ್ದು ಕೇವಲ ಐವತ್ತಕ್ಕಿಂತ ಕಡಿಮೆ ಜನಸಂಖ್ಯೆ.
ದಯವಿಟ್ಟು ಸ್ವೀಕರಿಸಬೇಕು. ಇನ್ನು ಮುಂದೆ ಸಹ ನೀವೆಲ್ಲ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಉನ್ನತ ಸ್ಥಾಯಿಗೆ ಏರಬೇಕು ಅಂತ ಹೇಳ್ಬಿಟ್ಟು ಇಲಾಖಾ ವತಿಯಿಂದ ಹೇಳ್ತಾ ಇದ್ದೀವಿ.
ಇದನ್ನೆಲ್ಲ ಗಮನಿಸ್ತಾ ಹೋದರೆ ಸರ್ಕಾರಗಳು ಜಯಂತಿಗಳನ್ನು ಯಾಕೆ ಮಾಡಬೇಕು? ಆದರೆ ಬಲಾಢ್ಯ ಸಮುದಾಯಗಳಿಗೆ ಮಾತ್ರ ಇಲ್ಲಿ ಜಯಂತಿಗಳು ಅದ್ಧೂರಿಯಾಗಿ ಆಚರಣೆ ಆಗುತ್ತೆ. ಜೊತೆಗೆ ಬ್ಯಾನರ್, ಬಟಿಂಗ್ಸ್, ಫ್ಲೆಕ್ಸ್ಗಳ ಭರಾಟೆನೇ ಹರಿದಿರುತ್ತೆ. ಮತ್ತು ಈ ಒಂದು ಕಾರ್ಯಕ್ರಮ ನಡೆಯುವಂಥ ರಂಗಮಂದಿರ ಏನು ತುಂಬಿ ತುಳ್ಕಾಡ್ತಾ ಇರ್ತದೆ. ಆದರೆ
ಇವತ್ತು ಫೋನ್ ಮೆಸೇಜ್.
ಒಟ್ಟಿನಲ್ಲಿ ಸರ್ಕಾರ ಏನೋ ಜಯಂತಿ ಮಾಡಿ ಅಂತ ಒಂದು ಆದೇಶ ಹೊರಡಿಸ್ತದೆ.
ಎಲ್ರಿಗೂ ನಮಸ್ಕಾರ. ಭಗೀರಥ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ.
ಆದರೆ ಅತಿ ಸಣ್ಣ ಸಮುದಾಯಗಳು ಅಂದರೆ ಏನು, ಅತಿ ಹಿಂದುಳಿದ ಮತ್ತು ಹಿಂದುಳಿದ ಮತ್ತು ಅತಿ ಹಿಂದುಳಿದ ವರ್ಗಗಳಕ್ಕೆ ಸಾಲಿಗೆ ಸೇರುವಂಥ ಉಪ್ಪಾರ ಸಮುದಾಯದ ಜನಸಂಖ್ಯೆ ಕೇವಲ ನಾಲ್ಕರಿಂದ ಐದು ಸಾವಿರಷ್ಟು ಜನಸಂಖ್ಯೆ ಮಾತ್ರ ಇರೋ ಕಾರಣಕ್ಕೆ ಈ ಒಂದು ಸಮುದಾಯವನ್ನು ಜನಪ್ರತಿನಿಧಿಗಳು ನಿರ್ಲಕ್ಷಿಸಿದ್ದಾರೆ ಅನ್ನೋ ಒಂದು ನೋವನ್ನು ಉಪ್ಪಾರ ಸಮುದಾಯದ ಮುಖಂಡರೊಬ್ಬರು ಹೇಳಿದ್ದಾರೆ.
ಈಗ ನಮ್ಮ ಭಗೀರಥ ಜಯಂತಿ ಅಂದ್ರೆ ಇದು ಉಪ್ಪಾರ ಸಮುದಾಯಕ್ಕೆ ಸೀಮಿತ ಅಂತಲ್ಲ. ಆದ್ರೆ ಉಪ್ಪಾರ ಸಮುದಾಯ ಜಾಸ್ತಿ ಜನ ಇರಬೇಕು. ಆದ್ರೆ ಉಪ್ಪಾರ ಸಮುದಾಯದಲ್ಲಿ ಸಾಕಷ್ಟು ಕೀಳರಿಮೆ ಇದೆ, ಯಾಕೋ ಏನೋ ಗೊತ್ತಿಲ್ಲ. ಆದ್ರೆ ಬೇರೆ ಜಿಲ್ಲೆಗಳಲ್ಲಿ ಇದು ಒಂದು ಹಬ್ಬದ ವಾತಾವರಣ ಇರುತ್ತೆ, ಇಲ್ಲಿ ಮಾತ್ರ ಬಿಕೋ ಅನ್ನತ್ತೆ. ಇಲ್ಲಿ ನಾವು ಯಾರನ್ನು ಬ್ಲೇಮ್ ಮಾಡಬೇಕು ಅಂತ ಇಲ್ಲ, ಯಾಕಂದ್ರೆ ನಮ್ಮ ಪರಿಸ್ಥಿತಿನೂ ಅದೇ ತರ ಇದೆ, ನಮ್ಮ ಜನಾಂಗನೂ ಅದೇ ತರ ಇದೆ.
ಇದೇ ಪರಿಸ್ಥಿತಿ ಮುಂದುವರೆದರೆ ಸಣ್ಣ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಇರಲಿ, ಸರ್ಕಾರದಿಂದ
ಈಗ ಈ ಇಲ್ಲಿ ಮೈಸೂರು, ಚಾಮರಾಜನಗರ, ಬೆಳಗಾಮು, ಹುಬ್ಳಿ ಈ ಕಡೆ ಎಲ್ಲ ಒಂದು ಸರ್ಕಾರದ ಮಟ್ಟದ ಕಾರ್ಯಕ್ರಮ ಆದ್ರೇನು ಸಾಕಷ್ಟು ಜನಪ್ರತಿನಿಧಿಗಳು ಮತ್ತೆ ಈ ಪಬ್ಲಿಕ್ ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ.
ದಕ್ಕಬೇಕಾದಂಥ ಸೌಲಭ್ಯಗಳು ದಕ್ಕೋದಿಲ್ಲ ಒಂದು ಅನ್ನುವ ಒಂದು ಆಘಾತಕಾರಿವಾದ ಒಂದು ಅಂಶವನ್ನು ಸಹ ಅವರು ವ್ಯಕ್ತಪಡಿಸಿದ್ದಾರೆ. ಏನೇ ಆಗಲಿ, ಜಯಂತಿಗಳು ಮಾಡೋದು ಹೆಚ್ಚಲ್ಲ, ಅದಕ್ಕೆ ತಕ್ಕ ಹಾಗೆ ನಡ್ಕೊಬೇಕು ನಡೆದುಕೊಳ್ಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ ಆಗಿರ್ತದೆ.
ಆದ್ರೆ ಇಲ್ಲಿ ಒಂಥರ ನಿರಾಸಕ್ತಿ ಇದೆ. ಮುಂದಿನ ದಿನಗಳಲ್ಲಾದ್ರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅದಕ್ಕೆ ವಿದ್ಯಾರ್ಥಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿರೋದು.
ನೋಡಿ, ನೀವು ಗಮನಿಸ್ಬೋದು ಗಮನಿಸ್ಬೋದು ಖಾಲಿ ಹೊಡಿತಾ ಇದೆ ಚೇರುಗಳೆಲ್ಲನೂ.
ಯಾಕಂದ್ರೆ ಸಾಕಷ್ಟು ಅವರ ಪೇರೆಂಟ್ಸ್ ಹೇಳಿದ್ರೇನು ಬರೋದಿಲ್ಲ.
ಕೇವಲ
ಹಂಗಾಗಿ ಮುಂದಿನ ದಿನಗಳಲ್ಲಿ ಅವರೇ ಅವ್ರ ಪೇರೆಂಟ್ಸ್ ಅನ್ನ ಕರ್ತಂದು ಈ ಭಗೀರಥ ಜಯಂತಿಯನ್ನ ತುಂಬಾ ವಿಜೃಂಭಣೆಯಾಗಿ ಆಚರಣೆ ಮಾಡಬೇಕೆಂದು ನಾನು ಬಯಸುತ್ತೇನೆ.
ಐವತ್ತಕ್ಕಿಂತ ಕಡಿಮೆ ಜನಸಂಖ್ಯೆ ಇರುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆ ಮಾಡಲಾಯಿತು.
ಧನ್ಯವಾದಗಳು.
ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಾದರೂ ಈ ಒಂದು ಭಗೀರಥ ಜಯಂತಿನ
ಜೈ ಭಗೀರಥ.
ಧನ್ಯವಾದಗಳು ಸರ್. ಸರ್ ಅವರು ಹೇಳಿದ್ರು, ಅವ್ರು ಹೇಳ್ತಾ ಇರ್ತಕ್ಕಂಥ ಮಾತಲ್ಲಿ ನೋವಿದೆ.
ಅದ್ಧೂರಿಯಾಗಿ ಆಚರಣೆ ಮಾಡೋ ನಿಟ್ಟಿಗೆ
ದಯವಿಟ್ಟು ಎಲ್ಲ ಪೇರೆಂಟ್ಸು ಬೇರೆ ನಿಮ್ಮ ಜನಾಂಗದವ್ರನ್ನ ನೀವೇನೇ ತಮ್ಮ ಒಂದು ಅಭಿಲಾಷೆಯಿಂದ ಬರಬೇಕೇ ಹೊರತು ನೀವೇನಾದ್ರೂ ಫೋರ್ಸ್ ಮಾಡಿ ಬರೋದಂದ್ರೆ ಕಷ್ಟ ಆಗುತ್ತೆ.
ಅಲ್ಲ ಅದ್ಧೂರಿಯಾಗಿ ಆಚರಣೆ ಮಾಡೋ ನಿಟ್ಟಿಗೆ ಜನಪ್ರತಿನಿಧಿಗಳು ಗಮನವನ್ನು ಹರಿಸಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ.
ತಮ್ಮದೇ ಒಂದು ಅಭಿಮಾನ ಇರಬೇಕು, ನಮ್ಮ ಜಾತಿ ನಮ್ಮ ಕುಲ ಅಂತ ಅನ್ನಬೇಕಾದಾಗ.
ನೋಡಿ, ಗಮನಿಸೋಣ.